Hello friends, welcome to SmileTalk Paramedical channel. Friends, ಇವತ್ತಿಂದ ನಿಮ್ಗಳಿಗೆ ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ಆನ್ಲೈನ್ ಮುಖಾಂತರ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಲಿಂಕನ್ನು ಓಪನ್ ಮಾಡಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ವಿದ್ಯಾರ್ಥಿಗಳು ಏನೋ ಒಂದು ಸೀಟ್ ಸಿಕ್ಕಿತ್ತು. ಸೊ ಸೀಟ್ ಸಿಕ್ಕಿರುವಂಥ ಅಭ್ಯರ್ಥಿಗಳು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಲಿಲ್ಲ, ನಾವು ಸೆಕೆಂಡ್ ರೌಂಡಿಗೆ ಹೋಗ್ತೀವಿ ಅಂತ ಹೇಳಿ ಮನೇಲಿ ಕೂತ್ಕೊಂಡ್ಬಿಟ್ರು. ಅಂಥ ವಿದ್ಯಾರ್ಥಿಗಳಿಗೆ ನಾನು ನಿಮಗೆ ಎಂದೋ ಹೇಳಿದ್ದೆ, ನೀವು ಕಾಲೇಜುಗಳಿಂದ ಸೀಟ್ಗಳನ್ನು ಕ್ಯಾನ್ಸಲ್ ಮಾಡ್ಕೋಬೇಕು, ಇಲ್ಲಾಂದರೆ ಬೋರ್ಡಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಸೀಟ್ ಕ್ಯಾನ್ಸಲ್ ಮಾಡಿಕೊಂಡು ನೀವು ಖಾಲಿ ಮತ್ತೇನು ಮಾಡ್ಬೋದು, ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು ಅಂತ. ಬಟ್ ನೀವೆಲ್ಲ ಇದರಲ್ಲಿಪ್ಪ ಅಂದರೆ ಫೆಸ್ಟಿವಲಲ್ಲಿ ಬ್ಯುಸಿಯಾಗಿ ಬಿಟ್ರಿ ಮತ್ತು ರಜೆಗಳು ಬಂದಿರುವುದರಿಂದ ನಿಮ್ಮಲ್ಲಿ ಮಾಡೋಕ್ಕಾಗಿರಲಿಲ್ಲ. ಬಟ್ ಇನ್ನೂ ಟೈಮ್ ಇದೆ, ಇಪ್ಪತ್ತೊಂಬತ್ತರ ತನಕ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಟೈಮ್ ಇದೆ. ಆದರೆ ನೀವು ಏನಾದರೂ ಸೀಟ್ ಸಿಕ್ಕಿತ್ತು, ನಿಮಗೆ ಈ ರೀತಿ ಕಾಣಿಸುತ್ತೆ. ಸೀಟ್ ಸಿಕ್ಕಿತ್ತು, ಬಟ್ ಆಪ್ಷನ್ ಎಂಟ್ರಿ ತೋರಿಸೋದಿಲ್ಲ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿದೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದರೆ ನಿಮಗೆ ಇಲ್ಲಿ ಅಡ್ಮಿಷನ್ ಆರ್ಡರ್ ಕಾಪಿ ಅಂತ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತಂದರೆ, ಇವ್ರು ನೋಡಿ ಕಾಲೇಜ್ ಸಿಕ್ಕಿ ಸೀಟ್ ಸಿಕ್ಕಿಬಿಟ್ಟಿದೆ. ಮೇ ಬಿ ಇವರು ಅಡ್ಮಿಷನ್ ಆಗಿರ್ಬೋದು ಅಡ್ಮಿಷನ್ ಆಗಿರ್ಬೋದು ಒಂದು ಕಾರಣ. ಎರಡನೇದು, ಇವರು ಅಡ್ಮಿಷನ್ ಆಗಿಲ್ಲ ಅಂದರೂ ಇವರು ಕ್ಯಾನ್ಸಲ್ ಮಾಡಿರಂಗಿಲ್ಲ, ಕಾಲೇಜಿಂದ ಸೀಟನ್ನು ಕ್ಯಾನ್ಸಲ್ ಮಾಡಿರಂಗಿಲ್ಲ. ತಮ್ಮ ಹೆಸರಲ್ಲಿ ಏನಿರುತ್ತಲ್ಲ ಅದನ್ನು ಸೀಟನ್ನು ಕ್ಯಾನ್ಸಲ್ ಮಾಡಿರೋದಿಲ್ಲ, ಅಥವಾ ಬೋರ್ಡಿಗೆ ಕಾಂಟ್ಯಾಕ್ಟ್ ಮಾಡಿ ಸೀಟ್ ಕ್ಯಾನ್ಸಲ್ ಮಾಡಿಸಿರೋದಿಲ್ಲ. ಹೀಗಾಗಿ ಇದು ಇಲ್ಲಿ Option Entry Link ಬರೋದಿಲ್ಲ, ಇಲ್ಲಿ ಕಾಲೇಜು ಹಾಗೆ ಕಾಣಿಸ್ತಾ ಇರುತ್ತೆ. ಈ ರೀತಿ ಪ್ರಾಬ್ಲಮ್ ಆದರೆ ನೀವು ಬೋರ್ಡ್ಗೆ ಕಾಲ್ ಮಾಡಬೇಕು. ಈ ರೀತಿ ನಿಮಗೆ ಇಲ್ಲಿ Option Entry Link ತೋರಿಸ್ತಾ ಇಲ್ಲ ಅಂತಂದರೆ ನೀವು ಬೋರ್ಡ್ಗೆ ಕಾಲ್ ಮಾಡಬೇಕು. ಬೋರ್ಡಿಗೆ ಕಾಲ್ ಮಾಡಿ ಸೀಟನ್ನು ಕ್ಯಾನ್ಸಲ್ ಮಾಡಿಸ್ಬೇಕು. ಮತ್ತು ನಿಮ್ಗೆ ಏನಾಗುತ್ತೆ ಅಂದರೆ ಇಲ್ಲಿ ಆಪ್ಷನ್ ಎಂಟ್ರಿ ತೋರಿಸುತ್ತೆ. ಇಲ್ಲಪ್ಪ ಅಂತಂದರೆ ನಿಮ್ಗೆ ಇಲ್ಲಿ ಆಪ್ಷನ್ ಎಂಟ್ರಿ ತೋರಿಸೋದಿಲ್ಲ. ನೆನಪಿರಲಿ, ನೀವು ಏನು ಮಾಡಿದ್ರೆ ತೋರಿಸೋದಿಲ್ಲ. ಯಾರಿಗೆಲ್ಲ ಸೀಟ್ ಸಿಕ್ಕಿದೆ, ನಾವು ಅಡ್ಮಿಷನ್ ಆಗಿಲ್ಲ ಸರ್, ಕಾಲೇಜ್ ಚೆನ್ನಾಗಿರಲಿಲ್ಲ, ನಮಗೆ ಅಲ್ಲಿ ಇಷ್ಟ ಆಗಿಲ್ಲ ಅಂತಂದರೆ ನೀವು ಇವಾಗಲೇ ಈಗಲೇ ಬೋರ್ಡಿಗೆ ಕಾಲ್ ಮಾಡಬೇಕು, ಇಲ್ಲ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಅವ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಅಂತಂದರೆ ಅದು ತಪ್ಪು ನಿಮ್ದಾಗುತ್ತೆ. ಓಕೆ, ಅವ್ರು ಕಾಲ್ ರಿಸೀವ್ ಮಾಡೋದೇ ಇಲ್ಲಪ್ಪ, ಏನು ಮಾಡೋದು ಈಗ? ಅದಕ್ಕೆ ಏನು ಮಾಡಬೇಕಂದ್ರೆ, ನಿಮ್ಮ ಬೆಂಗಳೂರು ಸಮೀಪದಲ್ಲಿ ಯಾರಾದರೂ ಫ್ರೆಂಡ್ಸ್ ಅದು ಇದ್ದರೆ ಅವ್ರಿಗೆ ಹೇಳಿ ಕಳಿಸ್ಬೇಕು. ಮತ್ತು ನಿಮ್ಮ ಸೀಟನ್ನು ಎನಿ ಕಂಡೀಷನ್ ಒಳಗಡೆ ಕ್ಯಾನ್ಸಲ್ ಮಾಡಿದರೆ ಮಾತ್ರ ನಿಮಗೆ Option Entry Link ಬರುತ್ತೆ. ಎರಡನೇ ಸುತ್ತಿನಲ್ಲಿ ನೀವು ಭಾಗವಹಿಸ್ಬೋದು, ಇಲ್ಲಾಂದರೆ ಭಾಗವಹಿಸಲಿಕ್ಕೆ ಬರೋಂಗಿಲ್ಲ. ಹಾಗಂಥೇಳಿ ನೀವು ನಾವು ಹೋಗಿ ಈಗ ಡೈರೆಕ್ಟ್ ಹೋಗಿ ಮತ್ತೀಗ ಹೋಗಿ ನಾವು ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬೋದು ಅಂದರೆ ಅದು ಕೂಡ ಬರೋದಿಲ್ಲ. ಈಗ ಅದು ಸೀಟ್ ಏನಾಗಿರುತ್ತೆ ಅಂದರೆ ಬ್ಲಾಕ್ ಆಗಿಬಿಟ್ಟಿರ್ತದೆ. ಈಗ ಹೋಗಿ ನೀವು ಸರ್ ಹಂಗಾದ್ರೆ ನಾವು ಆಪ್ಷನ್ ಎಂಟ್ರಿ ಮಾಡೋಂಗಿಲ್ಲ, ಇದು ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ನಾವು ಹೋಗಿ ಅಡ್ಮಿಷನ್ ಮಾಡಿಸ್ತೀನಿ ಅಂದರೆ ಅದು ಮಾಡಲಿಕ್ಕೆ ಬರೋದಿಲ್ಲ.